Songs of devotion in perfect harmony. Experience grace in Shree Swara Musical Journey.
ಎಲ್ರಿಗೂ ನಮಸ್ಕಾರ. ನಾನು ಶ್ರೀಲಕ್ಷ್ಮಿ. ನಿಮ್ಮನ್ನು ಶ್ರೀ ಸ್ವರ ಮ್ಯೂಸಿಕಲ್ ಜರ್ನಿ ಚಾನೆಲ್ಗೆ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ಧ್ವನಿಯ ಮೂಲಕ ಒಂದು ದೈವಿಕ ಪ್ರಯಾಣ. ಶ್ರೀ ಪುಟ್ಟರಾಜ ಗುರುಗಳ ಅನುಗ್ರಹದಿಂದ ಹಾಗೂ ನನ್ನ ಗುರು ಶ್ರೀ ವಿದ್ವಾನ್ ಲಕ್ಷ್ಮಣ್ ತಳವಾರ್ ಇವರ ಮಾರ್ಗದರ್ಶನದಿಂದ ಈ ಚಾನೆಲ್ ಭಾರತೀಯ ಶಾಸ್ತ್ರೀಯ ಮತ್ತು ಭಕ್ತಿ ಸಂಗೀತದ ದೈವಿಕ ಜಗತ್ತಿಗೆ ನನ್ನ ವಿನಮ್ರ ಕೊಡುಗೆಯಾಗಿದೆ ಅನ್ನಬಹುದು. ಈ ಚಾನೆಲ್ನ ಗುರಿ ಏನಪ್ಪಾ ಅಂದರೆ ಮನೆ ಮನೆಗೆ ಸಂಗೀತವನ್ನು ತಲುಪಿಸುವುದು, ವಿಶೇಷವಾಗಿ ಭಕ್ತರಿಗೆ, ಕಲಿಯುವವರಿಗೆ ಮತ್ತು ಭಾವಪೂರ್ಣ ಹಾಡುಗಳ ಪ್ರಿಯರಿಗೆ. ಇಲ್ಲಿ ರಾಗ ಆಧಾರಿತ ಪ್ರದರ್ಶನಗಳು ಮತ್ತು ಭಕ್ತಿಗೀತೆಗಳು ಹಾಗೂ ವಚನ ಮತ್ತು ಅರ್ಥಪೂರ್ಣ ಚಲನಚಿತ್ರ ಗೀತೆಗಳನ್ನು ಕೂಡ ಕಲಿಸಲಾಗುವುದು. ವಿಶೇಷವಾಗಿ ವಿದ್ಯಾರ್ಥಿಗಳು ಯಾರು ಸ್ಪರ್ಧೆಯಲ್ಲಿ ಭಾಗವಹಿಸಿ ಅವರಿಗೆ ಸರಿಯಾದ ಹಾಡುಗಳನ್ನು ಹುಡುಕಿ ಮತ್ತು ಇಲ್ಲೇ ಅವರು ಕಲಿಯಬಹುದಾಗಿರುತ್ತದೆ. ಸೊ ಅದಕ್ಕಾಗಿ ಇದು ಅದ್ಭುತ ವೇದಿಕೆ ಅಂತ ಹೇಳಬಹುದು. ಈ ಪ್ರಯಾಣವನ್ನು ಇನ್ನಷ್ಟು ಹೆಚ್ಚು ವೈಯಕ್ತಿಕ ಮತ್ತು ಸಂವಾದಾತ್ಮಕವಾಗಿಸಲು ನಿಮ್ಮ ಕಮೆಂಟ್ಗಳು, ಪ್ರತಿಕ್ರಿಯೆ ಹಾಗೂ ನೀವು ವಿನಂತಿಸಿದ ಹಾಡುಗಳ ಮೇಲೆ ಕಾರ್ಯನಿರ್ವಹಿಸುತ್ತೆ. ನೀವು ಸಂಗೀತದ ಮೂಲಕ ಕಲಿಯಲು, ಕೇಳಲು ಮತ್ತು ಆಧ್ಯಾತ್ಮಿಕವಾಗಿಸಲು ಈ ಚಾನೆಲ್ ನಿಮಗಾಗಿ. ದಯವಿಟ್ಟು ಚಂದಾದಾರರಾಗಿ ನಮ್ಮೊಂದಿಗೆ ಸೇರಿ ಸ್ವರಗಳ ಮತ್ತು ಭಾವನೆಗಳ ಈ ದೈವಿಕ ಹಾದಿಯಲ್ಲಿ ಒಟ್ಟಿಗೆ ಪ್ರಯಾಣಿಸೋಣ ಎಂದು ಹೇಳುತ್ತಾ ಧನ್ಯವಾದಗಳು. ಅಂತರಾಳದಲ್ಲಿ ಸಂಗೀತದ ಪ್ರಭೆ ಪಸರಿಸಲಿ, ನಿಮ್ಮ ಹೃದಯ ಬೆಳಗಲಿ. ಇದು ಶ್ರೀ ಸ್ವರ ಮ್ಯೂಸಿಕಲ್ ಜರ್ನಿ, ಧ್ವನಿಯ ಮೂಲಕ ಒಂದು ದೈವಿಕ ಪ್ರಯಾಣ.